ನೈಟ್ ಹೇಳುವಂತಹ ಟೈಮಲ್ಲಿ ಇವತ್ತಿನ ವ್ಲಾಗ್ನ ಶುರು ಮಾಡ್ತಿದ್ದೀವಿ. ಈಗ ಟೈಮ್ ಎಷ್ಟು ಅಂತ ಹೇಳಿದ್ರೆ ಹನ್ನೆರಡೂವರೆ, ಟ್ವೆಲ್ ಥರ್ಟಿ. ಸುಮಂತಣ್ಣ ಮತ್ತು ನಾನು ಇವತ್ತು ಇಲ್ಲಿಂದ ಹತ್ತತ್ರ ಒಂದು ಐವತ್ತು ಕಿಲೋಮೀಟ್ರ್ ದೂರ ಸೈಕ್ಲಿಂಗ್ ಹೋಗ್ತಿದ್ದೀವಿ ಫಸ್ಟ್ ಟೈಮ್ ಮ ಮಧ್ಯರಾತ್ರಿ ಹನ್ನೆರಡೂವರೆಗೆ. ಸೊ ಹೇಗಾಗುತ್ತೆ ಅಂತ ಎಲ್ಲ ಗೊತ್ತಿಲ್ಲ. ಸೊ ನೋಡುವ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತೇಳಿ ಎಂಟು ತನಕ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಬನ್ನಿ. ನಮಗೆ ಡೌಟ್ ಆಗ್ತದೆ, ಅಂದರೆ ನಾವು ಹನ್ನೆರಡುವರೆಗೆ ಹೋಗ್ತಿದ್ದೀವೋ ಅಥವಾ ಸ್ವಲ್ಪ ಬೇಗ ಎಲ್ಲಾದರೂ ಹೋಗ್ತಿದ್ದೇವೋ, ಎಂಟು ಗಂಟೆಗೆ ಹೋಗ್ತಿದ್ದೇವೋ ಅಂತ. ಈಗಲೂ ಅಷ್ಟೇ ಗಾಡಿ ಓಡಾಡ್ತಿದೆ, ಮಾಮೂಲಿ ನಾನು ಎಷ್ಟು ನೋಡ್ತೀನೋ ಅಷ್ಟೇ. ಅದೇ ರೀಸನ್ಗಾಗಿ ಹೇಳೋದು, ಇದೊಂಥರ ಸಿಟಿ ಆಫ್ ಡ್ರೀಮ್ಸ್ ಅಂತ ಹೇಳಿ. ಅಂದರೆ ಇಲ್ಲಿ ಯಾವತ್ತು ಮಲ್ಲಿಗೆ ಇರಲ್ಲ, ಆದರೂ ಒಂಥರ ಕ್ರೇಜ್ ಎಕ್ಸ್ಪೀರಿಯನ್ಸ್. ಗೊತ್ತಿಲ್ಲ ಇದು ಫಸ್ಟು ಫೈವ್ ಕಿಲೋಮೀಟರ್ಸ್ ಹಿಂಗೆ ಅನ್ನಿಸ್ತಿದೆಯೋ ಅಥವಾ ಇನ್ನೂ ಐವತ್ತು ಕಿಲೋಮೀಟ್ರ್ ಕಂಪ್ಲೀಟ್ ಮಾಡೋ ತನಕನೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಇರುತ್ತಾ ಏನೋ ಅಂತ ಗೊತ್ತಿಲ್ಲ. ನೋಡುವ, ಟ್ರೈ ಮಾಡುವ ಹೇಗಿರುತ್ತೆ ಅಂತ ಹೇಳಿ. ಕಂಪ್ಲೀಟ್ ಈ ವ್ಲಾಗ್ನ ಮಿಸ್ ಮಾಡಬೇಡಿ, ನೋಡ್ತಾ ಇರಿ. ನಮ್ಮ ರಿಯಲ್ ಯುದ್ಧ ಶುರುವಾಗೋದು ಇಲ್ಲಿಂದಾನೆ. ಯಾಕಂತ ಹೇಳಿದ್ರೆ ಇಲ್ಲಿಂದ ನಲ್ವತ್ತು ಕಿಲೋಮೀಟ್ರ್ ಹೈವೇಲೆ ಹೋಗಬೇಕು. ಅವ್ರು ಹೋಗೋದು ನೋಡಿದ್ರೆ ಹೆದರಿಕೆ ಆಗ್ತದೆ. ಸೈಡಲ್ಲಿ ಏನೋ ಕಷ್ಟಪಟ್ಟು ಹೋಗ್ತಿದೀವಿ. ಹೇಗೆ ಹೋಗ್ತಾರೆ ಗೊತ್ತಾ ಅಪ್ಪ, ನೋಡಿ ಸೈಡಲ್ಲೇ ನಿಧಾನಕ್ಕೆ ಏನೋ ಒಂಥರ ಪಾಸ್ ಆಗ್ತಿದೀವಿ. ನಮಗೇನು ಟೈಮ್ ಲಿಮಿಟ್ಸ್ ಇಲ್ಲ, ಅಂದರೆ ಇಷ್ಟೊತ್ತಿಗೆ ರೀಚ್ ಆಗಬೇಕು, ಇಷ್ಟೊತ್ತಿಗೆ ಬರಬೇಕು ಅಂತೇಳಿ. ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ ಫುಲ್ ಡೇ ಇದೆ, ನಾಡ್ದು ಬೆಳಗ್ಗೆ ಇನ್ನು ಆಫೀಸ್ ಇರೋದು. ಸೊ ಹಾಗಾಗಿ ಟೈಮ್ ಲಿಮಿಟ್ಸ್ ಇಲ್ಲ, ಎಷ್ಟೊತ್ತು ನಿಧಾನಕ್ಕೆ ಹೋಗ್ತಾ ಇದ್ರೆ ಆಯ್ತು ಅಷ್ಟೇ. ಫಸ್ಟ್ ಡ್ರಿಂಕ್ಸ್ ಬ್ರೇಕ್ ಹತ್ತತ್ರ ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ಈ ನಂದಿದು ಸೆಕೆಂಡ್ ರೌಂಡ್ ಈ ರೋಡಲ್ಲಿ ಹೋಗ್ತಾ ಇರೋದು. ಈ ರೋಡಲ್ಲ, ಬೇರೆ ರೋಡಲ್ಲಿ. ಬಟ್ ಆದರೆ ಐವತ್ತು ಕಿಲೋಮೀಟರ್ ಒಂದ್ಸತಿ ಕಂಪ್ಲೀಟ್ ಮಾಡಿದೆ. ಬಟ್ ಸುಮಂತಣ್ಣ ಫಸ್ಟ್ ಟೈಮು. ಒಂದ್ಸತಿ ಇಲ್ಲಿ ಹೇಗೆ ಗಾಡಿಗಳು ಹೋಗ್ತದೆ ಆಗ ಹೇಳ್ದಂಗೆ ನೋಡಿ. ಆ ಇದಲ್ಲದೆ ಇನ್ನೊಂದು ನಾವು ಬ್ರಿಡ್ಜ್ ದಾಟ್ಲಿಕ್ಕಿದೆ, ಅದು ತುಂಬ ದೊಡ್ಡದು. ಅಂದರೆ ಅದು ನವಿ mumbai ಮತ್ತು ಓಲ್ಡ್ mumbai ಗೆ ಕನೆಕ್ಟ್ ಆಗಿರುವಂಥ ಒಂದು ಬ್ರಿಡ್ಜ್. ಅದು ತುಂಬ ದೂರ ಇದೆ. ಬಟ್ ಗೊತ್ತಿಲ್ಲ ಸೈಕಲ್ ಅದರಲ್ಲಿ ಬಿಡ್ತಾರಾ ಇಲ್ವಾ ಅಂತ ಹೇಳಿ. ಬಿಟ್ಟರೆ ಖುಷಿ, ಬಿಡಲಿಲ್ಲ ಅಂದರೆ ವಾಪಸ್ ಮೂವತ್ತು ಕಿಲೋಮೀಟರ್ ವಾಪಸ್ ಬರಬೇಕು, ಅದೇ ಬೇಜಾರಷ್ಟೇ. ಹತ್ತತ್ರ ಸುಮಾರು ಒಂದು ಒಂದೂವರೆ ಗಂಟೆ Cycle ride ಮಾಡಿದ ನಂತರ ಈಗ ತುಂಬ ದಿನಗಳ ನಂತರ ಮುಂಬೈಲಿ ಖಾಲಿ ರೋಡ್ ನೋಡ್ತಿದ್ದೀನಿ ನೋಡಿ. ಈಚೆ ಸೈಡು ಎಲ್ಲ ಯಾರಿಲ್ಲ, ಇಲ್ಲಿ ಸುಮಂತಣ್ಣ ಮಾತ್ರ. ಇಲ್ಲಿ ಈಚೆ ಸೈಡ್ ಓ ಸಿಟ್, ಅಲ್ಲೊಂದು ಗಾಡಿ ಬಂತು. ಹೇಗಿದೆ? ಇನ್ನೂ ಹೋಗ್ಲಿಕ್ಕೆ ಹತ್ತತ್ರ ಮೂವತ್ತೊಂದು ಕಿಲೋಮೀಟ್ರ್ ಇದೆ. ಬಟ್ ರೈಡ್ ಮಾತ್ರ ಎಂಜಾಯ್ ಮಾಡ್ತಿದ್ದೀವಿ. ನಾಳೆಗೆ ಯಾವ ರೀತಿ ಪೇನ್ ಬರುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ ತನಕ ಎಲ್ಲ ಚೆನ್ನಾಗೇ ಇದೆ. ಅವ್ರು ಇಲ್ಲಿ ಬರ್ಲಿಕ್ಕಿಲ್ಲ ಆಯ್ತಾ, ಯಾಕಂದ್ರೆ ಇಲ್ಲಿ ಟೂ ವೀಲರ್ಸ್ ಫೋರ್ ವೀಲರ್ಸ್ ಮಾತ್ರ, ಲಾರಿಗಳಿಗೆಲ್ಲ ಅಲೋ ಇಲ್ಲ. ಬಟ್ ಆದರೂ ಬರ್ತಿದ್ದಾರೆ. ಹತ್ತತ್ರ ಈಗ ಟೈಮ್ ಎಷ್ಟಾಗಿದೆ ಅಂದರೆ ಮೂರು ಮೂರು ಕಾಲಾಗಿದೆ. ಬಟ್ ಈಗ ಒಂದು ದೊಡ್ಡ ಟ್ವಿಸ್ಟ್ ಏನು ಅಂದರೆ, ಇಷ್ಟೋ ತನಕ ನಾವು ಬಂದ್ವಿ ಒಂದು ನಲ್ವತ್ತು ಕಿಲೋಮೀಟ್ರ್ ಬಂದಾದ್ಮೇಲೆ ಗೊತ್ತಾಯ್ತು ಇಲ್ಲಿ ಬ್ರಿಡ್ಜ್ ಏನೂ ಇಲ್ಲ, ಒಂದು ಫೆರಿ ರೈಡ್ ಹೋಗಬೇಕು ಅಂತೇಳಿ. ಅದಕ್ಕೆ ಇಲ್ಲಿ ಕಾಣಿಸ್ತಾ ಇದೆಯಾ, ಇದು ಇದು ಮುಂದೆ ಎಲ್ಲ ಇರೋ ಸಮುದ್ರ ಇಲ್ಲಿ ಕಂಪ್ಲೀಟ್. ಆಚೆ ಸೈಡಿಗೆ ನಾವು ಹೋಗಬೇಕು. ಇಬ್ಬರು ಸೈಕಲ್ ತೊಗೊಂಡು ಬಂದಿದ್ದೀವಿ. ಇಲ್ಲಿ ಒಬ್ಬ ಕಾಲು ಸ್ವಲ್ಪ ನೋವಾಗ್ತಾ ಇದೆ. ಅದಕ್ಕಿಂತ ಯೋಚನೆ ಬಂದು ಅಲ್ಲಿಂದ ಬಂದು ವಾಪಸ್ ಹೋಗ್ಬೇಕಂತ ಹೇಳಿ ಯೋಚನೆ ಮಾಡಿದ್ವಿ. ಬಟ್ ಹಂಗಾಗ್ತಿಲ್ಲ. ಪುಣ್ಯಕ್ಕೆ ಫೆರಿಯಲ್ಲಿ ಹೋಗ್ಬೋದು. ನಾನು ಯಾವುದೇ ಆಲ್ಮೋಸ್ಟ್ ಟ್ರಿಪ್ ಪ್ಲ್ಯಾನ್ ಮಾಡಿದ್ರು ಹಿಂಗೆ ಏನಾದರೂ ಒಂದು ಪ್ರಾಬ್ಲಮ್ ಬಂದೇ ಬರುತ್ತೆ, ಅದಾದಮೇಲೆ ಅದು ಕಂಪ್ಲೀಟ್ ಆಗುತ್ತೆ. ಒಂಥರ ಹೆದರಿಕೆ ಹೆದರಿಕೆ ಆಗುತ್ತೆ, ಅಬ್ಬಾ ಮಾಡ್ತೀನೋ ಈ ವಿಡಿಯೋ ಕಂಪ್ಲೀಟ್ ಆಗುತ್ತೋ ಇಲ್ಲ ಅಂತೇಳಿ. ಬಟ್ ಆದರೆ ಆ ವಿಡಿಯೋ ಕಂಪ್ಲೀಟ್ ಆಗುತ್ತೆ, ಚೆನ್ನಾಗೇ ಬಂದಿರುತ್ತೆ. ಅಂತೂ ತುಂಬ ಕಷ್ಟಪಟ್ಟಾದ್ಮೇಲೆ ಈಗ ನಾವೆಲ್ಲಿದ್ದೀವಿ ಅಂತ ಹೇಳಿದ್ರೆ ಓಲ್ಡ್ ಮುಂಬೈಗೆ ಬಂದಿದ್ದೀವಿ. ಈಗ ತಾಜ್ ಹೋಟೆಲ್ ಮತ್ತು ಗೇಟ್ ವೇ ಆಫ್ ಇಂಡಿಯಾ ಅದ್ರ ಎದುರುಗಡೆ ಹೋಗಿ ಬಂದ್ವಿ. ಅಲ್ಲಿ ಲೈಟ್ ಇರಲಿಲ್ಲ, ಸೊ ಹಾಗಾಗಿ ಈಗ ಮರೀನ್ ಡ್ರೈವಿಗೆ ಹೋಗ್ತಿದ್ವಿ. ಮರೀನ್ ಡ್ರೈವಲ್ಲಿ ಸ್ವಲ್ಪ ಹೊತ್ತು ಅಂದರೆ ಸಂಡೇ ಮಾರ್ನಿಂಗ್ ಮರೀನ್ ಡ್ರೈವಲ್ಲಿ ಚೆನ್ನಾಗಿರುತ್ತಂತೆ ಅಂತ ಹೇಳಿದ್ದನ್ನು ಕೇಳಿದ್ದೀನಿ. ಸೊ ಹಾಗಾಗಿ ಮರೀನ್ ಡ್ರೈವಲ್ಲಿ ಹೋಗಿ ಅಲ್ಲಿ ಏನಿದೆ ಅಂತ ಎಲ್ಲ ನೋಡಿಕೊಂಡು ಮತ್ತೆ ವಾಪಸ್ಸು ಸನ್ರೈಸ್ ಆಗಿ ಒಂದು ಏಳುವರೆ ಎಂಟು ಗಂಟೆಗೆ ವಾಪಸ್ ತಾಜ್ ಹೋಟೆಲ್ ತನಕ ಬರ್ತೀವಿ. ಅದಕ್ಕಿಂತ ಮೊದಲು ಒಂದು ಟೀ ಸಿಗ್ಬೇಕೀಗ. ಇದು ಈಗಿನ ತನಕದ ಪರಿಸ್ಥಿತಿ. ಕಾಲು ಲೈಟಾಗಿ ನೋವಾಗ್ತದೆ. ಈಗ ಮರೀನ್ ಡ್ರೈವ್ ಹತ್ರ ಬಂದಿದ್ದೀವಿ. ನಾನು ಅವತ್ತು ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ದೆ, ಬಟ್ ಅವತ್ತು ಅಂದ್ಕೊಂಡಿಲ್ಲ ಸೈಕಲಲ್ಲೆಲ್ಲ ಇಲ್ಲಿ ಬಂದು ಕುತ್ಕೊಳ್ತೀನಿ, ಅದು ಈ ಹತ್ತತ್ರ ಐದೂವರೆ ಆ ಟೈಮಿಂಗ್ಸಿಗೆಲ್ಲ ಇಲ್ಲಿ ಬಂದು ಕುತ್ಕೊಳ್ತೀನಿ ಅಂತ. ಇಲ್ಲಿ ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಇಲ್ಲಿ ಈಚೆ ಸೈಡ್ ಈ ರೀತಿ ಇದೆ, ಬಟ್ ಇಲ್ಲಿ ಕಾಣಿಸ್ತಾ ಇಲ್ಲ. ಇಲ್ಲೆಲ್ಲ ಇರೋದು ಕಂಪ್ಲೀಟ್ ಸಮುದ್ರ, ತುಂಬ ಚೆನ್ನಾಗಿರುತ್ತೆ, ಪೀಸ್ ಆಗಿರುತ್ತೆ. ಸೊ ಇಲ್ಲಿ ಎರಡು ಸೈಕಲ್, ನಲ್ವತ್ತು ನಲ್ವತ್ತೆರಡು ಕಿಲೋಮೀಟರ್ ಹತ್ರ ಸೈಕಲ್ ಹೊಡ್ಕೊಂಡು ಬಂದಿದ್ದೀವಿ. ಒಂದು ಹನ್ನೆರಡುವರೆಗೆ ಶುರು ಮಾಡಿದ್ದು, ಇಲ್ಲಿ ತನಕನೂ ಸೈಕಲ್ ಓಡಿಸ್ಕೊಂಡು ಬಂದು ಈಗ ರೆಸ್ಟ್ ತಗೊಳ್ತಾ ಇದ್ದೀವಿ. ಮರೀನ್ ಡ್ರೈವ್ ಬಂದು ಹತ್ತತ್ರ ಒಂದು ಎರಡು ಗಂಟೆ ಆಯಿತು. ಸುಮ್ಮನೆ ಕೂತ್ಕೊಂಡಿದ್ವಿ, ಅಂದರೆ ಏನೇನು ಮಾಡ್ತಿದ್ದಾರೆ ಎಲ್ಲ ನೋಡ್ತಾ ಇದ್ವಿ ಅಷ್ಟೇ, ಮತ್ತೆ ಇನ್ನೇನು ಮಾಡಲಿಲ್ಲ. ಇಲ್ಲಿ ವ್ಯೂ ಹೇಗಿದೆ ಅಂದರೆ ನೋಡಿ, ಸೈಕಲ್ನ ಅಲ್ಲಿ ನಿಲ್ಸಿದೀವಿ ಆಚೆ ಎರಡು ಕಡೆ. ಇಲ್ಲೇನು ಪ್ರೋಗ್ರಾಮ್ ಇರಲಿಲ್ಲ, ಬಟ್ ಆದರೆ ಇದೇನೋ ಸಿಕ್ತು. ನೋಡುವ, ಇನ್ನೂ ವೆಯ್ಟ್ ಮಾಡ್ತಾ ಇದೀವಿ ಏನಾದರೂ ಇರ್ಬೋದೇನೋ ಅಂತ. ಬಟ್ ಇಲ್ಲೆಲ್ಲ ಜನ ನಿಂತ್ಕೊಂಡಿದ್ದಾರೆ ಸೈಡಲ್ಲಿ, ಯಾಕೆ ನಿಂತಿದ್ದಾರೆ ಅಂತ ಗೊತ್ತಿಲ್ಲ. ಈಗ ನಾನು ಎಲ್ಲಿದ್ದೀನಿ ಅಂತ ಹೇಳಿದ್ರೆ ತಾಜ್ ಹೋಟೆಲ್ ಮತ್ತು ಗೇಟ್ವೇ ಆಫ್ ಇಂಡಿಯಾದು ಎದುರುಗಡೆ ಇದ್ದೀನಿ. ಇದ್ರದ್ದು ಡೀಟೇಲ್ಡ್ ವೀಡಿಯೋ ಬೇಕು ಅಂತ ಹೇಳಿದ್ರೆ ನಂದು ಯೂಟ್ಯೂಬ್ ವೀಡಿಯೋದಲ್ಲಿ ಮೊದಲೇ ಅಪ್ಲೋಡ್ ಮಾಡಿದ್ದೀನಿ, ಅಂದರೆ ಮೊದಲೇ ಇಲ್ಲಿಗೆ ಒಂದ್ಸತಿ ಬಂದೋಗಿದ್ದೀನಿ. ಸೊ ಹಾಗಾಗಿ ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಈಗ ತಿಂಡಿ ಮಾಡಿ ಹತ್ತತ್ರ ಟೈಮ್ ಒಂಬತ್ತುವರೆ ಆಗ್ತಾ ಬಂತು. ಇನ್ನು ಯಾವ ಪ್ಲೇಸ್ ಇಲ್ಲ ಅಂತ ಅಂದ್ಕೊಳ್ತೀನಿ. ಇದ್ದರೆ C S M T railway ಸ್ಟೇಷನ್ಗೆ ಹೋಗಿ ಅಲ್ಲಿಂದ ವಾಪಸ್ ಹೊರಡ್ತೀವಿ. ಇಲ್ಲಿ ತನಕನೇ ಹತ್ತತ್ರ ಏನಿಲ್ಲ ಅಂತ ಹೇಳಿದ್ರು ಎಪ್ಪತ್ತು ಕಿಲೋಮೀಟ್ರ್ ಸೈಕ್ಲಿಂಗ್ ಮಾಡಿದ್ದೀವಿ. ಇನ್ನು ವಾಪಸ್ ಹೋಗ್ಬೇಕಾದ್ರೆ ಹತ್ತತ್ರ ಮೂವತ್ತು ಕಿಲೋಮೀಟ್ರ್ ಇದೆ, ಒಂದು ನೂರು ಕಿಲೋಮೀಟ್ರ್ ಸೈಕ್ಲಿಂಗ್ ಆಗುತ್ತೆ. ಮತ್ತು ಇದು ನಿನ್ನೆ ಸಂಜೆ ಅಂದರೆ ರಾತ್ರಿ ಹತ್ತತ್ರ ಹನ್ನೆರಡು ಗಂಟೆಗೆ ಶುರು ಮಾಡಿದ್ದು, ಇಲ್ಲಿ ತನಕ ನಿಲ್ಲಿಸ್ತಾ ಇಲ್ಲ, ಕಂಟಿನ್ಯೂಸ್ ಆಗಿ ಮಾಡ್ತಿದ್ದೀವಿ. ಈಗ ತಾಜ್ ಹೋಟೆಲ್ ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ಇದು ತಾಜ್ ಹೋಟೆಲ್ ಅಂದರೆ ಓಲ್ಡ್ ಹೋಟೆಲ್, ಇದ್ರ ಪಕ್ಕದಲ್ಲಿ ಆಚೆ ಇರೋ ನ್ಯೂ. ಮತ್ತು ಇದು ಗೇಟ್ ವೇ ಆಫ್ ಇಂಡಿಯಾ. ಇದೇ ಫೆರಿಯಲ್ಲಿ ನಾನು ಲಾಸ್ಟ್ ಟೈಮು ಎಲಿಫೆಂಟಾ ಕೇವ್ಸಿಗೆ ಹೋಗಿದ್ದೆ. ಅದರದ್ದು ವ್ಲಾಗ್ ಬೇಕು ಅಂತ ಹೇಳಿದ್ರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಒಂದ್ಸತಿ ಹೋಗಿ ಚೆಕ್ ಮಾಡಿ ನೋಡಿ ಈಗ ಸೈಕಲ್ಗಳು ಹೇಗಿದ್ದಾವೆ ಅಂಥೇಳಿ. ಇದು ಸುಮಂತಣ್ಣ ತೊಗೊಂಡಿದ್ದು, ಮತ್ತು ಇದು ನಂದು. ಪರವಾಗಿಲ್ಲ, ನಿನ್ನೆಯಿಂದ ಏನೂ ಪ್ರಾಬ್ಲಮ್ ಮಾಡಲಿಲ್ಲ. ಹತ್ತತ್ರ ನೂರು ಕಿಲೋಮೀಟ್ರ್ ಹೋಗಿ ಬಂದರೂ ಇಲ್ಲಿ ತನಕ ಏನೂ ಪ್ರಾಬ್ಲಮ್ ಆಗಲಿಲ್ಲ, ಎಲ್ಲ ಚೆನ್ನಾಗೇ ಇತ್ತು. ಬಟ್ ಈ ವ್ಲಾಗ್ ಮಾತ್ರ ಫುಲ್ ಎಂಜಾಯ್ ಮಾಡಿದ್ದೀನಿ. ಈಗ ವಾಪಸ್ ಹೋಗ್ತಾ ಇದ್ದೀವಿ. ಅಂದರೆ ಮುಂಬೈದೆಲ್ಲ ಮುಗೀತು, ಒಂದು ಮೂರು ನಾಲ್ಕು ಕಡೆ ಪ್ಲೇಸ್ಗಳಿಗೆ ಹೋದ್ವಿ. ಇನ್ನು ಹೋಗಿ ಸ್ವಲ್ಪ ರೆಸ್ಟ್ ಮಾಡಬೇಕು, ಯಾಕಂದ್ರೆ ನಾಳೆ ಮತ್ತೆ ಆಫೀಸ್ ಇದೆ. ಹಾಗಾಗಿ ವಾಪಸ್ ಹೊರಡ್ತಾ ಇದ್ದೀವಿ. ಇನ್ನು ನಲ್ವತ್ತು ಕಿಲೋಮೀಟ್ರ್ ಸೈಕಲ್ನ ತುಳ್ಕೊಂಡು ಹೋದರೆ ಈ ವೀಕೆಂಡಿದ್ದು ಸೈಕಲ್ ರೈಡ್ ಆಯಿತು. ಇನ್ನು ನೆಕ್ಸ್ಟ್ ವೀಕೆಂಡಿಗೆ ಏನು ಅಂತ ಪ್ಲ್ಯಾನ್ ಮಾಡ್ತೀವಿ. ಅಲ್ಲಿ ತನಕ ಈ ವ್ಲಾಗ್ ಹೇಗಿತ್ತು ಅಂತ ಹೇಳಿ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೇಕು. ಏನಾದರೂ ಚೇಂಜಸ್ ಮಾಡ್ಕೋಬೇಕಿತ್ತು ಅಂತ ಹೇಳಿದ್ರು ಕೂಡ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.